Hi hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ತುಂಬ ದಿನ ಆದಮೇಲೆ ಮತ್ತೆ ವಿಡಿಯೋನ ಶೂಟ್ ಮಾಡ್ತೀನಿ. ಆರೋಗ್ಯ ಸಮಸ್ಯೆ ನೋಡ್ತಾ ಇರ್ಬೋದು, ಇವಾಗಲೇ ಶೀತ ಕೆಮ್ಮು ಸಿಕ್ಕಾಪಟ್ಟೆ ಕಫ ಆಗೋಗ್ಬಿಟ್ಟಿದೆ ಗೈಸ್. ಸೊ ಇವತ್ತು ಒಂದು ವಿಷಯದ ಬಗ್ಗೆ ಇನ್ಫಾರ್ಮೇಷನ್ ಕೊಡಬೇಕು, ಇಲ್ಲಿಯ ಬಗ್ಗೆ ಹೇಳಬೇಕು ಅನ್ನೋಂತಹ ಒಂದು ವಿಚಾರದ ಬಗ್ಗೆ ಆ ಒಂದು ಮಾಹಿತಿ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಮುಖ ನೋಡ್ಬೋದು ಹೇಗೆ ಆಗೋಗ್ಬಿಟ್ಟಿದೆ ಅಂದರೆ. ಸೊ ಐಬ್ರೋಸ್ ತೆಗ್ಸಿಲ್ಲ, ಏನೂ ತೆಗ್ಸಿಲ್ಲ. ನೆಕ್ಸ್ಟ್ ನಾಡಿದ್ದು ನವೆಂಬರ್ 25 ನನ್ನ ಬರ್ಡೇ ಇದೆ. ಸೊ ಆವಾಗ ಅದಕ್ಕಿಂತ ಮುಂಚೆ ತೆಗ್ಸೋಣ ಅಂದ್ಕೊಂಡಿನಿ. ಆವಾಗ ಜ್ವರ ಶೀತ ಎಲ್ಲನೂ ಕೂಡ ಬಂದುಬಿಡ್ತು. ಸೊ ಹಾಗಾಗಿ ಹೋಗೋಕ್ಕಾಗಿಲ್ಲ. So don't mind, okay. ಏನಪ್ಪ ಅಂದರೆ, ನಾವು ತಿನ್ನುವಂತಹ ಫುಡ್ಡುಗಳು ಅದರಲ್ಲಿ ಕೆಮಿಕಲ್ ಹಾಕಿ ಅದು ನಮ್ಮ ದೇಹಕ್ಕೆ ಹೋಗಿ ಹಾನಿಕಾರಕ ಆಗ್ತಾ ಇದೆ. ಸೊ ಕೆಮಿಕಲ್, ನಾವು ತಿನ್ನುವಂತಹ ಫುಡ್ಡೇ ಕೆಮಿಕಲಿಂದ ಆರೋಗ್ಯ ಸಮಸ್ಯೆಗಳು ಬರ್ತಾ ಇದೆ ಅಂತ ನಾವು ಅನ್ಕೋತಾ ಇದ್ವಿ. ಸೊ ಯಾಕಂದರೆ ಹಿಂದಿನ ಕಾಲದಲ್ಲಿ ನೀವು ನೋಡ್ತಾ ಇರ್ಬೋದು, ಹಿಂದಿನ ಕಾಲದ ನಮ್ಮ ಅಜ್ಜ ಅಜ್ಜಿ ಅಂದ್ರೆ ಆಗಿರ್ಬೋದು, ಎಷ್ಟು ಗಟ್ಟಿಮುಟ್ಟಾಗಿದ್ರು ಅಂದರೆ ಇವಾಗ 18 ವರ್ಷ 20 ವರ್ಷ ಆಗೋದಕ್ಕೂ ಟೈಮ್ ಇಲ್ಲ. ಅಷ್ಟು ಬೇಗ ಹಾರ್ಟ್ ಅಟ್ಯಾಕು, ಇನ್ನೇನೋ ಸಮಸ್ಯೆ, ಕಿಡ್ನಿ ಫೇಲ್ಯೂರ್ ಅಂತೆ, Cancer ಅಂತೆ, ಅದು ಇದು ಅಂತ ಬರ್ತಾ ಇದೆ. ನಾವು ನೋಡ್ತಾ ಇರಬಹುದು ಇವಾಗಿನ ಪರಿಸ್ಥಿತಿ ಹೇಗಾಗೋಗ್ಬಿಟ್ಟಿದೆ ಅಂದರೆ ನೆನೆಸ್ಕೊಂಡ್ರೆ ಭಯ ಆಗುತ್ತೆ. ಯಾರು ಯಾವಾಗ ಇರ್ತಾರೆ, ಯಾವ ಕ್ಷಣ ಹೋಗ್ತಾರೆ ಅನ್ನೋದು ಗೊತ್ತಾಗಲ್ಲ. ಸೊ ಯಾಕಂದರೆ ಇದು ಲೈಫ್ ಸ್ಟೈಲ್ನ ಒಂದು ಲೈಫ್ ಸ್ಟೈಲಿಂದ ಆಗಿರುವಂಥದ್ದು. ಇವಾಗ ನೋಡ್ಬೋದು, ಇಲ್ಲಿ ಮುಂಬೈಯಲ್ಲೂ ಕೂಡ ಅಷ್ಟೇ, ಇಲ್ಲಿ ಪರಿಸ್ಥಿತಿ ಹೇಳಿ ಪ್ರಯೋಜನ ಇಲ್ಲ, ಹೇಗಾಗೋಗ್ಬಿಟ್ಟಿದೆ ಅಂದರೆ ನೀವೆಲ್ಲ ದೆಹಲಿಯಲ್ಲಿ ನೋಡಿರ್ತೀರ. ಸೊ ಏರ್ ಕ್ವಾಲಿಟಿ ಹೇಗಿದೆ, ಅಲ್ಲಿ ಪೊಲ್ಯೂಷನ್ ಹೇಗಿದೆ, ಎಲ್ಲ ಬಂದ್ ಮಾಡಿಸಿ ಸ್ಕೂಲ್ನ ಮಕ್ಕಳಿಗೆಲ್ಲ ಆನ್ಲೈನ್ ಕ್ಲಾಸಸ್ ಕೊಡ್ತಾ ಇದ್ದಾರೆ. ಅಷ್ಟು ಏರ್ ಅಲ್ಲಿ ಪೊಲ್ಯೂಷನ್ ಆಗಿದೆ. ಏರ್ ಪೊಲ್ಯೂಷನ್ ಆಗೋದಕ್ಕೆ ಕಾರಣ ಯಾರು? ನಾವೇ ಆಗಿರ್ತೀವಿ. ಸೊ ನಮ್ಮಿಂದನೇ ಏರ್ ಪೊಲ್ಯೂಷನ್ ಆಗುವಂಥದ್ದು. ಸೊ ಒಬ್ಬರು ಮಾಡಿರೋ ತಪ್ಪಿಗೆ ಇಡೀ ಜನಗಳಿಗೆ ಶಿಕ್ಷೆ ಇವಾಗ ಆಗ್ತಾ ಇದೆ. ನೀವು ಗಮನಿಸ್ತಾ ಇರ್ಬೋದು. ಸೇಮ್ ಮುಂಬೈಯಲ್ಲೂ ಕೂಡ ಅಷ್ಟೇ, ಚಳಿ ಅನ್ನೋಂಥ ಫೀಲೇ ಆಗ್ತಾ ಇಲ್ಲ ನನಗಂತೂ, ಇಲ್ಲಿ ಆಗ್ತಾನೇ ಇಲ್ಲ. ಏನಂದರೆ ಎಷ್ಟು ಪೊಲ್ಯೂಷನ್ ಇದೆ, ಎಷ್ಟು ಡಸ್ಟ್ ಇದೆ ಅಂದರೆ ಮನೆ ಪೂರ್ತಿ ಡಸ್ಟು. ಅದ್ರ ಜೊತೆ ಹೊರಗಡೆ ಹೋದರೂ ಅಷ್ಟೇ. ಇವಾಗ ನೋಡ್ಬೋದು ನನಗೆ ವೀಸಿಂಗ್ ಬೇರೆ ಶುರು ಆಗೋಗ್ಬಿಟ್ಟಿದೆ, ವೀಸಿಂಗ್ ಪ್ರಾಬ್ಲಮ್ ಶುರು ಆಗಿದೆ because of dust allergy. So ಏನಾಗ್ತದೆ ಅಂದರೆ ನಮ್ಮ ಆರೋಗ್ಯನ ನಾವು ಕಾಪಾಡ್ಕೊಳ್ಬೇಕು ಅಂತ ಅದು ಇದು ಅಂತ ಎಲ್ಲ ತಿಂತೀವಿ, ತರಕಾರಿ ತಿಂತೀವಿ, ಸೊಪ್ಪುಗಳನ್ನು ತಿಂತೀವಿ, ಬಟ್ ಎಲ್ಲದರಲ್ಲೂ ಕೂಡ ಕೆಮಿಕಲ್, ಕೆಮಿಕಲ್ ಬಿಟ್ಟರೆ ಏನೂ ಇಲ್ಲ. ಅದರಲ್ಲೂ ಕೂಡ ನನಗೆ ಗೊತ್ತಾಗಿರುವಂತಹ ವಿಚಾರ ಏನಪ್ಪ ಅಂದರೆ ನೀರಲ್ಲೂ ಕೂಡ Cancer ಬರ್ತಾ ಇದೆ. ಅದು ಇಲ್ಲಿ ಎಸ್ಪೆಷಲಿ ನಾನು ಕೇಳಿರೋದು ಮುಂಬೈಯಲ್ಲಿ. ಆ ವಿಷಯವನ್ನು ಕೇಳಿ ನಿಜವಾಗಲೂ ಶಾಕ್ ಆಯಿತು. Cancer ಅಂತ ಆ ವರ್ಡನ್ನು ರೀಕಾಲ್ ಅಥವಾ ಅದನ್ನು ನೆನಪು ಮಾಡಿಕೊಂಡ್ರೆ ಗಡ ಗಡ ಅನ್ನತ್ತೆ. Because of ಆ ಒಂದು ಆ ಥರ ಇರುತ್ತೆ. ಅಂದರೆ ಆ ಬಂದ ಪೇಷಂಟ್ಗಳನ್ನ ನೋಡಿ ಅದನ್ನೆಲ್ಲ ಗೊತ್ತಿದೆ ನಮಗೆ ನೋಡೋಕ್ಕೆ, ಅಂದರೆ ಹತ್ರ ಎಲ್ಲ ನೋಡಿದ್ದೀವಿ, ಕೇಳಿದ್ದೀವಿ ಕೂಡ. ಸೊ ಇವಾಗ Cancer ನೀರಿನಿಂದ ಬರ್ತಾ ಇದೆ. ಅದರಲ್ಲೂ ಕೂಡ ಹೇಗೆ ಇಲ್ಲಿಗೆ ಬಂದಮೇಲೆ ಏನೆಲ್ಲ ಫೇಸ್ ಮಾಡ್ತಾ ಇದೀವಿ ಅಂದರೆ, ಒಂದು ಹೇರ್ ಫಾಲ್. ಎಷ್ಟು ಹೇರ್ ಫಾಲ್ ಆಗ್ತಾ ಇದೆ ಅಂದರೆ ಆ ನೀರಲ್ಲಿ ಎಷ್ಟು ಕೆಮಿಕಲ್ ಹಾಕ್ತಾ ಇದ್ದಾರೆ ಅನ್ನೋದನ್ನು ನಾವು ಗಮನಿಸಬಹುದು. ಬೆಂಗಳೂರಲ್ಲಿ ಇದ್ದಾಗ ನನಗೆ ಯಾವುದೇ ರೀತಿ ಹೇರ್ ಫಾಲ್ ಇರಲಿಲ್ಲ, because of solar ವಾಟರ್ನ ಯೂಸ್ ಮಾಡ್ತಾ ಇದ್ವಿ. ಬಟ್ ಇಲ್ಲಿ ಅಷ್ಟು ಕೆಮಿಕಲ್ ಇರಲಿಲ್ಲ. ಇಲ್ಲಿ ಮುಂಬೈಯಲ್ಲಿ, ಎಸ್ಪೆಷಲಿ ಮುಂಬೈಯಲ್ಲಿ ನೀರು ಎಷ್ಟು ಕೆಮಿಕಲ್ ಅಂದರೆ ಕೂದಲಂತೂ ಫುಲ್ ಬೆಳಗಾಗೋಗ್ಬಿಟ್ಟಿದೆ. ನಂದು ಬೆಳಗಾಗಿಲ್ಲ, ಬಟ್ ಸೊ ಕೂದಲು ಬೆಳಗಾಗತ್ತೆ ಬಹಳ ಬೇಗನೆ. ಅದ್ರ ಜೊತೆಗೆ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗತ್ತೆ. ಆ ನೀರ ಸ್ಮೆಲ್ನ ಕೇಳೋದಕ್ಕಾಗಲ್ಲ. ಇವಾಗ ಕುಡಿಬೇಕು ಅಂದ್ರೆ ಅದೇ ಹೇಳಿದೆ ಅಲ್ವಾ, ಮಕ್ಕಳಿಗೆ ಎಸ್ಪೆಷಲಿ ಮಕ್ಕಳಿಗೆ ನೀರಿನಿಂದ, ಕುಡಿಯುವ ನೀರಿನಿಂದ Cancer ಬರ್ತಾ ಇದೆ ಅಂತೆಲ್ಲ ಮುನ್ಸೂಚನೆ ಕೊಟ್ಟಿದ್ರು ಎಲ್ಲ, ಅವತ್ತೆಲ್ಲ ಅಲರ್ಟ್ ಎಲ್ಲ ಆಗಿತ್ತು. ಸೊ ಹಾಗಾದರೆ ನಾವು ಏನು ತಿನ್ನಬೇಕು, ಏನು ಕುಡಿಬೇಕು, ಅದೇ ಒಂದು ಪ್ರಶ್ನೆ ಆಗಿ ಉಳಿದಿದೆ. ಸೊ ಮನುಷ್ಯ ಮಾಡುವಂತಹ ತಪ್ಪಿನಿಂದಾಗಿ ಎಷ್ಟೆಲ್ಲ ನೋಡಿ ಅನಾಹುತಗಳಾಗ್ತಾ ಇದೆ ಅನ್ನುವಂಥದ್ದು. ಪ್ರಕೃತಿಗೆ ಮನುಷ್ಯ ಎಷ್ಟು ಹಾನಿ ಮಾಡ್ತಾ ಇದ್ದಾನೆ ಅಂತ ಅಂದರೆ ಅದಕ್ಕೆ ಏನಾಗುವಂಥದ್ದು, ಪ್ರಳಯ ಆಗುವಂಥದ್ದು, ಅದು ಪ್ರಕೃತಿ ವಿಕೋಪ ಆಗುವಂಥದ್ದು. ಇದೇ ಕಾರಣಕ್ಕೆ ಒಬ್ರು ಮಾಡಿರೋ ತಪ್ಪಿಗೆ ಸಾವಿರಾರು ಜನರಿಗೆ ಶಿಕ್ಷೆ ಆಗ್ತಾ ಇದೆ. ಸೊ ಇಲ್ಲಿ ಕೂಡ ಅಷ್ಟೇ, ನೀರನ್ನು ನಾವು ಫಿಲ್ಟರ್ ನೀರಿದೆ, ಸೊ ಫಿಲ್ಟರ್ ಮಾಡಿಕೊಂಡು ಕುಡಿತಾ ಇದ್ವಿ. ಸೊ ಯಾವಾಗ ಈ ಥರ ಗೊತ್ತಾಯ್ತು ವಿಷಯ, Cancer ಬರ್ತಾ ಇದೆ ಮಕ್ಕಳಿಗೆ ಅಂತ ಅದು ಗೊತ್ತಾಯಿತು. ಆಮೇಲೆ ಫಿಲ್ಟರ್ ನೀರನ್ನು ಕುದಿಸಿ ಕುಡಿಯುವಂಥ ಪರಿಸ್ಥಿತಿ ಬಂದಿದೆ. ಸೊ ಎಸ್ಪೆಷಲಿ ಜಾಸ್ತಿ ಹೆಚ್ಚಿನ ಜನರು ಏನು ಕುಡಿಯೋದಿಲ್ಲ, ಅಂದರೆ ಫಿಲ್ಟರ್ ನೀರೇ ಚೆನ್ನಾಗಿರುತ್ತೆ, ಕ್ಲೀನಾಗಿ ಬರುತ್ತೆ ಅಂತ ನಾವು ಮೈಂಡಲ್ಲಿ ಅಂದ್ಕೊಂಡಿರ್ತೀವಿ. ಸೊ ನಾನು ಜಾಸ್ತಿ ಅದನ್ನು ಕುದಿಸ್ತಾ ಇರಲಿಲ್ಲ, ಬೋರ್ ವಾಟರ್ದ ಕುದಿಸ್ತೀವಿ. ಆದರೆ ಫಿಲ್ಟರ್ ಆಗಿ ಬಂದರೆ ಅದರಲ್ಲಿ ಏನಿರುತ್ತೆ, ಎಲ್ಲನೂ ಕ್ಲೀನಾಗಿರುತ್ತೆ. ಸೊ ಫಿಲ್ಟರ್ ನೀರನ್ನು ಕುಡಿಬಾರ್ದು ಅಂತ ಆಗಿದೆ. ಸೊ ಫಿಲ್ಟರ್ ನೀರನ್ನು ಕೂಡ ಕಾಯಿಸಿ, ಅದು ಕುದಿಸಿ, ಅದು ಗಳಗಳ ಅಂತ ಕುದಿಬೇಕು, ಕುದಿಸಿ ಆಮೇಲೆ ಆರಿಸಿ ಕುಡಿಯುವಂಥ ಪರಿಸ್ಥಿತಿ ಇಲ್ಲಿ ಬಂದಿದೆ. ಸೊ ಇಲ್ಲಿ ಎಲ್ಲೆಲ್ಲಿ ಬರುತ್ತೆ ಅಂತ ಗೊತ್ತಿಲ್ಲ. ಸೊ ಗಾಳಿಯಲ್ಲೂ ಅಷ್ಟೇ ಫುಲ್ ಪೊಲ್ಯೂಷನ್, ವೆದರ್ ಅಂತೂ ಸರಿನೇ ಇಲ್ಲ, ಸಿಕ್ಕಾಪಟ್ಟೆ ಸೆಕೆ. ಇಲ್ಲಿ ನೋಡ್ಬೋದು ಎಲ್ಲರ ಹೆಲ್ತು ಹಾಳಾಗ್ತಾ ಇದೆ. ಮಾನವನೇ ಕಾರಣ, ಮನುಷ್ಯನೇ ಕಾರಣ, ಎಲ್ಲ ಆರೋಗ್ಯ ಹಾಳಾಗೋದಕ್ಕೆ ಮನುಷ್ಯನೇ ಕಾರಣ ಆಗಿರ್ತಾನೆ. ಇನ್ನು ಶುದ್ಧವಾದ ಗಾಳಿ ಅಂತೂ ನಾವು ಇಂಪಾಸಿಬಲ್, ಸಾಧ್ಯನೇ ಇಲ್ಲ. ಅಟ್ಲೀಸ್ಟ್ ನಮಗೆ ಬೆಂಗಳೂರಲ್ಲಿದ್ದಾಗ ಸ್ವಲ್ಪ ಪಾರ್ಕ್ ಅಲ್ಲಿ ಇಲ್ಲಿ ಹೋಗ್ತಾ ಇದ್ರೆ ಎಲ್ಲಿ ಕೈಗಾರಿಕೆ ಕಾರ್ಖಾನೆಗಳು ಇಲ್ಲ ಆ ಪ್ರದೇಶದಲ್ಲಿ ಸ್ವಲ್ಪ ಶುದ್ಧ ಗಾಳಿಯನ್ನು ನಾವು ತಗೋತಾ ಇದ್ವಿ. ಸೊ ಶುದ್ಧ ಗಾಳಿನ ತಗೊಂಡು ನಮ್ಮ ಅಟ್ಲೀಸ್ಟ್ ಲಂಗ್ಸ್ಗಳಾದ್ರೂ ಚೆನ್ನಾಗಿರ್ತಾ ಇತ್ತು. ಬಟ್ ನನಗೆ ಅನಿಸಿರೋದು ಒಂದೇ, ಒಂದು 50 ವರ್ಷ, 60 ವರ್ಷ, 70 ವರ್ಷ ಬದುಕ್ತೀವಿ ಅಂತ, ಬದುಕಬೇಕು ಅಥವಾ ಬದುಕ್ತೀವಿ ಅಂತ ಅಂದ್ಕೊಂಡಿದ್ರೆ ಈ ಥರ ವಾತಾವರಣದಲ್ಲಿ ಇದ್ರೆ ಖಂಡಿತವಾಗ್ಲೂ ಬದುಕೋದಕ್ಕೆ ಸಾಧ್ಯ ಇಲ್ಲ. ವಿಷಪೂರಿತ ಗಾಳಿ, ನಾವು ಸೇವನೆ ಮಾಡ್ತಿರುವ ಆಹಾರಗಳು ಕೂಡ ವಿಷಕಾರಿ, ಕುಡಿತಾ ಇರುವಂತಹ ಇವಾಗ ನೀರು ಕೂಡ ವಿಷವಾಗಿ ಪರಿಣಾಮ ಏನು ಅದು ಬದಲಾಗ್ತಾ ಇದೆ, ಅದು ಕೂಡ ಆಗ್ತಾ ಇದೆ. ಸೊ ಅದಕ್ಕೆ ನೀರನ್ನು ಕುಡಿಯೋಕ್ಕೂ ಭಯ ಆಗ್ತಾ ಇದೆ. ಇವಾಗ ಬಿಸಿಲೇರಿ ವಾಟರ್ನ ಕುಡ್ತೀವಿ, ಅದರಿಂದ ಏನು ಬರುತ್ತೆ ಅಂತ ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರ ದಯವಿಟ್ಟು ನಾವು ಪ್ರಕೃತಿಗೆ ಆದಷ್ಟು ಹಾನಿಯನ್ನು ಮಾಡಬಾರ್ದು, ಹಾನಿಯನ್ನು ಮಾಡೋದನ್ನು ನಿಲ್ಲಿಸಬೇಕು. ಇಲ್ಲಾಂದರೆ ಒಬ್ಬರಿಂದಾಗಿ ಎಲ್ರಿಗೂ ಕೂಡ ಸಮಸ್ಯೆ ಆಗ್ತಾ ಇದೆ. ಸೊ ಇಲ್ಲೂ ಕೂಡ ಅಷ್ಟೇ, ಇಲ್ಲಿ ಬಂದಮೇಲೆ ನಿಜ ಹೇಳಬೇಕು ಅಂದರೆ ಇಲ್ಲಿ <coughs> ಅಡ್ಜಸ್ಟೇ ಆಗಕ್ಕಾಗ್ತಾ ಇಲ್ಲ because of health issue, ಸಿಕ್ಕಾಪಟ್ಟೆ ಹೆಲ್ತ್ ಇಶ್ಯೂ. ಅಲ್ಲಲ್ಲೇ ಪ್ಲಾಸ್ಟಿಕ್ಗಳನ್ನು ಬಿಸಾಕುವಂಥದ್ದು, ಅಲ್ಲೇ ಗಲೀಜು. ನಿಜವಾಗ್ಲೂ ನಾನು ನೋಡಿರುವಂಥ, ನಾನು ಕೆಲವೊಂದು ಪ್ಲೇಸಸ್ಗೆ ವಿಸಿಟ್ ಮಾಡಿದ್ದೀನಿ ಅಂದರೆ ಆ್ಯಸ್ ಎ ಟ್ರಿಪ್ ಆಗಿ ಹೋಗ್ತಾ ಇದೆ. ಬಟ್ ಇಲ್ಲಿ ಅಷ್ಟು ವರ್ಸ್ಟ್ ಪ್ಲೇಸ್ ನಾನು ಎಲ್ಲೂ ನೋಡಿಲ್ಲ, ಎಲ್ಲೂ ಹೋಗೂ ಇಲ್ಲ. ಅಲ್ಲಲ್ಲೇ ಕಸಗಳನ್ನು ಬಿಸಾಕುವಂಥದ್ದು ಸ್ವಲ್ಪನೂ ಇಲ್ಲಿ ಜನಗಳಿಗೇನು ಗೊತ್ತಾ, ಮ್ಯಾನರ್ಸ್ ಅನ್ನೋದೇ ಇರಲ್ಲ. ಅಲ್ಲೇ ದನಗಳು ತಿಂತಾ ಇರುತ್ತೆ. ಸೊ ಅಲ್ಲಿಂದನೇ ಅಲ್ವಾ, ಅಲ್ಲಿಂದನೇ ಆರೋಗ್ಯ ನಮ್ದು ಹಾಳಾಗುವಂಥದ್ದು, ಅಲ್ಲಿಂದನೇ ಬರುವಂಥದ್ದು. ಸೊಳ್ಳೆಗಳಾಗಿರ್ಬೋದು, ಏನೇ ಆಗಿರ್ಬೋದು, ಎಲ್ಲನೂ ಅಲ್ಲಿಂದನೇ ಬರ್ತಾ ಇರುವಂಥದ್ದು. ಸೊ ನೀರಿನಿಂದ ಕೂಡ Cancer ಬರುತ್ತೆ ಅನ್ನುವಂಥದ್ದು ವಿಷಯ ನನಗೆ ಗೊತ್ತಾಗಿ ನಿಜವಾಗ್ಲೂ ಅದು ಭಯನೇ ಆಗೋಗ್ಬಿಟ್ಟಿದೆ ಗೈಸ್. ಸೊ ನಿಮಗೂ ಅಷ್ಟೇ ಹೇಳುವಂಥದ್ದು, ಆದಷ್ಟು ನೀವು ಕೂಡ ಅಷ್ಟೇ ಸ್ವಲ್ಪ ಬಿಸಿ ಬಿಸಿ ನೀರನ್ನು ಕುಡಿಯೋದಕ್ಕೆ ಅಭ್ಯಾಸ ಮಾಡಿ. ನಾವು ಬಿಸಿ ನೀರನ್ನು ಕುಡಿದ್ರೆ ಅಟ್ಲೀಸ್ಟ್ ಸ್ವಲ್ಪ ಲಂಗ್ಸ್ ಆದರೂ ಕ್ಲಿಯರ್ ಆಗುತ್ತೆ. ಅದ್ರ ಜೊತೆಗೆ ಆದಷ್ಟು ಸೊಪ್ಪು ತರಕಾರಿಗಳಾಗಿರಬಹುದು, ಅಥವಾ ನೀವೇನು ತೊಗೊಂಬರ್ತೀರಾ ಅದನ್ನು ಉಪ್ಪು ನೀರು ಅಂದರೆ ಬಿಸಿ ಆಗಿರೋ ನೀರಲ್ಲಿ ತರಕಾರಿಗಳನ್ನು, ತರಕಾರಿ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು. ಫ್ರೂಟ್ಸ್ ಅಂತೂ ನಿಜವಾಗ್ಲೂ ಹೇಳಿ ಅದಕ್ಕೆ ಪ್ರಯೋಜನವೇ ಇಲ್ಲ. ಟೊಮೆಟೊಗೂ ಇಂಜೆಕ್ಷನ್ ಕೊಡ್ತಾರೆ, ಪಪ್ಪಾಯನೂ ಕೂಡ ದೊಡ್ಡದಾಗಬೇಕು ಹಣ್ಣಾಗಬೇಕು ಅಂತ ಇಂಜೆಕ್ಟ್ ಮಾಡ್ತಾರೆ, ಎಲ್ಲ ಕೆಮಿಕಲ್. ಅದರಿಂದ ನಮ್ಮ ದೇಹಕ್ಕೆ ಏನು ಸಿಗುತ್ತೆ? ಏನೂ ಇಲ್ಲ. ನಮ್ಮ ದೇಹದೊಳಗಡೆ ಹೋಗಿ ನಾಳೆ ಕಾಯಿಲೆಯನ್ನು ಉಂಟು ಮಾಡ್ತಾ ಇದೆ, ಇದೇ ಆಗ್ತಾ ಇರುವಂಥದ್ದು. ಸೊ ಇದು ಏನು, ಮಾನವ ಅವನು ಬೆಳಿಬೇಕು, ಅವನ ದುರುದ್ದೇಶಕ್ಕೆ ಬಳಸ್ಕೊಳ್ತಾ ಇದ್ದಾನೆ. ಸೊ ಏನಂದರೆ ನೀವು ಆದಷ್ಟು ತರಕಾರಿಗಳನ್ನು ತಂದ ಮೇಲೆ ಅದನ್ನು ಬಿಸಿ ನೀರಲ್ಲಿ ಸ್ವಲ್ಪ ಉಪ್ಪು ಆಮೇಲೆ ಅರಿಶಿನ ಹಾಕಿ ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದು ಆಮೇಲೆ ಯೂಸ್ ಮಾಡಿ. Because of ಅದರಲ್ಲಿ ಕೆಮಿಕಲು ಅದನ್ನು ತೆಗೆದ್ರೇ ಬರುತ್ತೆ. ಇವಾಗ ನೀವು ಆ್ಯಪಲ್ನ ತೆಗೆದ್ರೆ ಆ್ಯಪಲನ್ನು ನೀವು ದಯವಿಟ್ಟು ಮಕ್ಕಳಿಗೆ ಸಿಪ್ಪೆನ ಸುಲಿದ್ಬಿಟ್ಟು ಕೊಡಿ. ಯಾಕಂದರೆ ಸಿಪ್ಪೆಯಲ್ಲಿ ವ್ಯಾಕ್ಸ್ ಹಾಕಿರ್ತಾರೆ, ಅದನ್ನು ನಿಮಗೆ ಗಮನಿಸ್ಬೋದು, ನಿಮ್ಗೆ ಗೊತ್ತಿರಬಹುದು. ದಯವಿಟ್ಟು ನೀವು ಕೂಡ ತಿನ್ನೋವಾಗಷ್ಟೇ ಸಿಪ್ಪೆ ಸಹಿತ ಆ್ಯಪಲನ್ನು ತಿನ್ನೋದಕ್ಕೆ ಹೋಗಬೇಡಿ, ಅದು ಒಳ್ಳೇದಲ್ಲ. ಸೊ ಅದಕ್ಕೆ ಸಿಪ್ಪೆನ ರಿಮೂವ್ ಮಾಡಿ ಆಮೇಲೆ ಮಕ್ಕಳಿಗೆ ಕೊಡೋದಾದರೆ ಕೊಡಿ ಆ್ಯಪಲು. ಇವಾಗ ಮುಂಚೆ ಆ್ಯಪಲು, ಪಪ್ಪಾಯ ಅದೆಲ್ಲ ನಾವು ಏನು ಕೊಟ್ಟರೆ ಏನಾಗ್ತಾ ಇರಲಿಲ್ಲ ಅನ್ಸಿದೀವಿ, ಇವಾಗ ಏನನ್ನೋ ತಿನ್ನೋದೇ ಬೇಡ ಅಂತ ಅನಿಸ್ಬಿಟ್ಟಿದೆ. ಯಾಕಂದರೆ ಎಲ್ಲನೂ ಕೂಡ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಇದೆ. ಸೊ ನನಗೂ ಕೂಡ ಅಷ್ಟೇ ಆಗಿರುವಂಥದ್ದು, ಸಿಕ್ಕಾಪಟ್ಟೆ ಕಫ ಆಗಿಬಿಟ್ಟು ವೀಸಿಂಗ್ ಥರ ಆಗೋಗ್ಬಿಟ್ಟಿದೆ because of dust, air pollution. ಹೊರಗಡೆ ಅಂತೂ ಹೋಗೋದಕ್ಕೆ ಆಗಲ್ಲ, ಅಷ್ಟು ಡಸ್ಟು. ಅಷ್ಟು ಡಸ್ಟ್ ನಮ್ಮ ಶ್ವಾಸಕೋಶದ ಒಳಗಡೆ ಹೋಗಿ, ನಮ್ಮ ಗಾಳಿಯಲ್ಲಿ, ನಮ್ಮ ಮೂಗಿನ ಒಳಗಡೆ ಹೋಗಿ ದೇಹದೊಳಗಡೆ ಏನೆಲ್ಲ ಮಾಡಬಹುದು ನಾನೇ ಯೋಚನೆ ಮಾಡ್ತಾ ಇರ್ತೀನಿ. ಯಪ್ಪ, ಇಲ್ಲಿ ಏನಾದರೂ ಒಂದು 5 ವರ್ಷ ಇದ್ಬಿಟ್ರೆ ಆಮೇಲೆ ಗ್ಯಾರಂಟಿ ಹಾಸ್ಪಿಟಲೈಸ್ ಆಗೋದೆ ಅಂತ. Because ಇಲ್ಲಿ ಚಿಕ್ಕ ವಯಸ್ಸಿನಿಂದ ಇದ್ದವರಿಗೆ ಅಭ್ಯಾಸ ಆಗಿರುತ್ತೆ ಡಸ್ಟ್ ತಿಂದು.
ಎಲ್ಲನೂ ಕೂಡ ಧೂಳಾಗಿರ್ಬೋದು, ಆಮೇಲೆ ಜನ ಎಲ್ಲ ನೋಡಿ ನೋಡಿ ಅಭ್ಯಾಸ ಆಗಿಬಿಟ್ಟಿರುತ್ತೆ. ನಮಗೆ ಶುದ್ಧ ಗಾಳಿಯಲ್ಲಿ ಇದ್ದು ಒಂದು ಒಳ್ಳೆಯ ಒಂದು ಪರಿಸರ, ಒಳ್ಳೆಯ ವಾತಾವರಣದಲ್ಲಿ ಇದ್ದು ಬಂದವರಿಗೆ ಇಲ್ಲಿ ಅಂತೂ ಸೆಟ್ಟೇ ಆಗೋದಿಲ್ಲ ಅಂತ ಅನ್ಕೋತೀನಿ ನಾನು ನಿಜವಾಗ್ಲೂ ಹೇಳಬೇಕು ಅಂದರೆ. ಸೊ ಇಷ್ಟೆಲ್ಲ ಆಗ್ಬಿಟ್ಟಿದೆ ಗೈಸ್, ನಿಜವಾಗ್ಲೂ ಹೇಳಿದೆ ಅಲ್ವಾ, ಏನನ್ನು ತಿನ್ನೋದೇ ಬೇಡ ಅನ್ನೋ ಥರ ಆಗೋಗ್ಬಿಟ್ಟಿದೆ ಇವಾಗ. ಸೊ ನಾನು ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ. ಸೊ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಹೊಸೊಬ್ಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬೆಲ್ ಐಕನ್ ಮೇಲೆ ಆಲ್ ಅನ್ನೋಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನಾನು ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮಗೆ ಬಂದು ಸಿಗ್ತದೆ. ನೀವು ಆವಾಗಲೇ ವೀಡಿಯೋಸ್ಗಳನ್ನು ನೋಡಬಹುದು. ಅದರಲ್ಲೂ ಕೂಡ ಮಕ್ಕಳಿಗೆ, ನಿಮ್ಮ ಮನೇಲಿ ಮಕ್ಕಳಿದ್ರೆ ಚಿಕ್ಕ ಮಕ್ಕಳಾಗಿರ್ಬೋದು, ದೊಡ್ಡ ಮಕ್ಕಳಾಗಿರ್ಬೋದು, ಆದಷ್ಟು ಬಿಸಿ ನೀರನ್ನು ಪ್ರಿಫರ್ ಮಾಡಿ. ಬಿಸಿ ಬಿಸಿ ನೀರನ್ನು ಆಗಿರ್ಬೋದು, ಕುದಿಸಿ ಆರಿಸಿರುವಂತಹ ನೀರೇನಿದೆ ನೋಡಿ ಅದನ್ನು ಕೊಡಿ. ಆಮೇಲೆ ಹೊರಗಡೆ ದಯವಿಟ್ಟು ಜಂಕ್ ಫುಡ್ಗಳನ್ನಾಗಿರ್ಬೋದು ಅದನ್ನೆಲ್ಲ ಕೊಡೋದಕ್ಕೆ ಹೋಗ್ಬೇಡಿ. ಅದಕ್ಕೆ ಯಾವ ನೀರನ್ನು ಹಾಕಿ ಮಾಡಿರ್ತಾರೆ ಅನ್ನೋದು ಗೊತ್ತಿಲ್ಲ. ಸೊ ಇಲ್ಲಂತೂ ಏನನ್ನು ತಿನ್ನೋ ಹಾಗಿಲ್ಲ, ಆ ಥರ ಆಗೋಗ್ಬಿಟ್ಟಿದೆ. ಅದು ತಿಂದರೂ ಆರೋಗ್ಯ ಹೆಲ್ತ್ ಫುಲ್ ಹಾಳಾಗೋಗ್ಬಿಡುತ್ತೆ, ಗ್ಯಾಸ್ಟ್ರಿಕ್ ಎಲ್ಲ ಸಮಸ್ಯೆಗಳು ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಆದಷ್ಟು ಚಿಕ್ಕ ಮಕ್ಕಳಿಗೆ ಹೊರಗಡೆ ತಿನ್ನಿಸೋ ಬದಲು ಆದಷ್ಟು ಮನೆಯಲ್ಲೇ ಮಾಡಿಕೊಡಿ ಅಂತ ಹೇಳ್ತೀನಿ. ಸೊ ಬಾಯ್, ಮತ್ತೆ ಸಿಗ್ತೀನಿ ನಿಮ್ಮೆಲ್ರಿಗೂ.